Hi, welcome back to Asha's Plants and Flowers YouTube channel. ಎಲ್ಲರಿಗೂ ಇವತ್ತಿನ ವಿಡಿಯೋನಲ್ಲಿ ನಾನು ಒಂದು ಒಳ್ಳೆಯ, ಒಂದು ಅನ್ನೋದಕ್ಕಿಂತ ಹಲವು ರೀತಿಯ ಫರ್ಟಿಲೈಸರ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಒಂದೇ ವಿಡಿಯೋನಲ್ಲಿ ಹಲವು ರೀತಿಯ ಗೊಬ್ಬರಗಳು ಹಾಗೂ ಕೀಟನಾಶಕಗಳ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಗಿಡದಲ್ಲೂ ಚೆನ್ನಾಗಿ ಹೂ ಬರಬೇಕು, ಎಲೆಗಳು ತುಂಬ ಆರೋಗ್ಯಕರವಾಗಿರಬೇಕು, ಹೂವಿನ ಬಣ್ಣ ಎದ್ದು ಬರಬೇಕು ಅಂತಂದರೆ, ಬ್ರೈಟ್ ಕಲರಲ್ಲಿ ಹೂಗಳು ಬರಬೇಕು ಅಂತಂದರೆ ನಾವು ಫರ್ಟಿಲೈಸರ್ಸ್ ಜೊತೆಗೆ ಕೆಲವು ವಸ್ತುಗಳನ್ನು ಹಾಕಬೇಕಾಗತ್ತೆ. ಅದನ್ನು ಯಾವ ರೀತಿ ನಾವು ಒಮ್ಮೆ ತಯಾರಿಸ್ಕೊಂಡ್ರೆ ವರ್ಷಾನುಗಟ್ಟಲೆ, ಕೇವಲ ಒಂದೇ ವರ್ಷ ಅಲ್ಲ, 2-3 ವರ್ಷಗಳವರೆಗೂ ನಾವು ಯಾವ ರೀತಿ ಅವುಗಳನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಚಾನಲ್ಗೆ ಯಾರಾದರೂ ಹೊಸದಾಗಿ ಬಂದು ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಕಮೆಂಟ್ನಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೇಳೋದನ್ನು ಮರಿಬೇಡಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಕೆಲವೊಂದು ಬಯೋ ಎಂಜೈಮ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸುಮಾರು ಜನ ಈ ಬಯೋ ಎಂಜೈಮ್ಸ್ ಅಂದರೆ ಏನು ಅಂತ ಕೇಳಿರ್ಬೋದು, ತಿಳ್ಕೊಂಡಿರ್ಬೋದು. ಆದರೆ ಅವುಗಳನ್ನು ಯಾವ ಯಾವ ವಸ್ತುಗಳಿಂದ ಯಾವ್ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ತೋರಿಸುವಂಥ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಾನು ಕೆಲವೊಂದು ಬಯೋ ಎಂಜೈಮ್ಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟು ನಾನು ಬಯೋ ಎಂಜೈಮ್ಸನ್ನು ಸುಮಾರು ದಿನಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಕೆಲವೊಂದು ಈ 2-3 ತಿಂಗಳ ಹಿಂದೆ ರೆಡಿ ಕೂಡ ಮಾಡಿದ್ದೀನಿ. ಮೊದಲನೇದಾಗಿ ಇದು ಅಲೋವೆರಾ. ಅಲೋವೆರಾ ಎಲೆಯನ್ನು ಚಿಕ್ಕದಾಗಿ ಕಟ್ ಮಾಡಿ ಒಂದು ಯಾವುದಾದ್ರೂ ಒಂದು ವಾಟರ್ ಬಾಟಲ್ ಆಗಿರ್ಬೋದು, ಕೂಲ್ ಡ್ರಿಂಕ್ ಬಾಟಲ್ ಆಗಿರ್ಬೋದು, ಅದರಲ್ಲಿ ಹಾಕಿ ಅದರಿಂದ ಒಂದು ಎಂಜೈಮನ್ನು ತಯಾರು ಮಾಡಿದ್ದೀನಿ. ಇದನ್ನು ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದನ್ನು ಕೂಡ ನಾನು ಮುಂದೆ ಇದರ ಪ್ರೊಸೆಸನ್ನು ತೋರಿಸ್ಕೊಡ್ತೀನಿ. ಮೊದಲು ಬಂದು ಇದು ಹೇಗೆ ರೆಡಿಯಾಗಿದೆ ಅನ್ನೋದನ್ನು ನೋಡಿ. ಈ ಒಂದು bio-enzyme ರೆಡಿ ಆಗಬೇಕು ಅಂತಂದರೆ 3 ತಿಂಗಳು ಬೇಕೇ ಬೇಕು. ಅದಕ್ಕಿಂತ ಮೊದಲು ಈ ಎಂಜೈಮ್ ರೆಡಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ರೆಡಿ ಆದರೂ ಕೂಡ ಅದು ಕರೆಕ್ಟಾಗಿ ರೆಡಿಯಾಗಿಲ್ಲ ಅಂತಲೇ ಅರ್ಥ. ನೋಡಿ, ಎರಡನೇದಾಗಿ ಇದು ಈ ಆ್ಯಪಲ್ ಸಿಪ್ಪೆ ಏನಿರುತ್ತಲ್ಲ, ಸೇಬು ಹಣ್ಣಿನ ಸಿಪ್ಪೆ, ಅದರಿಂದ ರೆಡಿ ಮಾಡಿರುವಂಥ bio-enzyme. ಈ bio-enzyme ಏನಿದೆಯಲ್ಲ, ಇದು ಕಂಪ್ಲೀಟಾಗಿ ರೆಡಿ ಆದ ನಂತರ ಎಲ್ಲ ಸಿಪ್ಪೆಗಳು ಕೆಳಗಡೆ ಬಂದು ಕೂತ್ಕೊಳ್ಳುತ್ತೆ. ಕೇವಲ ಅದರ ಒಂದು ರಸ ಅಂತಂದರೆ ನೀರಿನ ಅಂಶ ಮಾತ್ರ ಮೇಲ್ಗಡೆ ಫ್ಲೋಟ್ ತೇಲ್ತಾ ಇರುತ್ತೆ. ಆವಾಗ ನಮ್ಗೆ ಏನಾಗುತ್ತೆ, ಈ ಒಂದು ಎಂಜೈಮ್ ರೆಡಿಯಾಗಿದೆ ಅಂತ ಅರ್ಥ ಆಗುತ್ತೆ. ನೋಡಿ, ಇಲ್ಲಿ ಬಂದು ನಾನು ಮನೆಯಲ್ಲಿ ಹಾಳಾಗ್ತಾ ಇರುವಂಥ ಮೆಣಸಿನಕಾಯಿ ಹಾಗೂ ಬೆಳ್ಳುಳ್ಳಿಯಿಂದ, ಈ ಬೆಳ್ಳುಳ್ಳಿ ಏನಿರುತ್ತಲ್ಲ ಇದರಿಂದ ಒಂದು ಎಂಜೈಮನ್ನು ರೆಡಿ ಮಾಡಿದ್ದೀನಿ. ಇದನ್ನು ಮೊನ್ನೆ ತಾನೇ ನಾನು ಡೇಟ್ ಕೂಡ ಇದ್ರ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಆವಾಗ ಇದನ್ನು ನಾನು ರೆಡಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಈ ಒಂದು ಬಯೋ ಎಂಜೈಮನ್ನು ರೆಡಿ ಮಾಡೋದ್ರ ಉದ್ದೇಶ ಏನು ಅಂತಂದರೆ, ನೋಡಿ, ಇದು ಲಾಸ್ಟ್ ಇಯರ್ ಅಂತಂದರೆ 2024ರ ಡಿಸೆಂಬರ್ 20ನೇ ತಾರೀಕಿನಂದು ನಾನು ಇದನ್ನು ಮಾಡೋದಕ್ಕೆ ರೆಡಿ ಮಾಡಿದ್ದೀನಿ.
ಇದನ್ನು ನಾವು ಗಿಡಗಳ ಮೇಲೆ ಯಾವುದಾದ್ರೂ ಕೀಟಗಳು ಬರ್ತಾ ಇದ್ದರೆ, ಇನ್ಸೆಕ್ಟ್ಸ್ ಅಟ್ಯಾಕ್ ಆಗ್ತಾ ಇದ್ದರೆ, ಇದನ್ನು ನಾವು ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ತುಂಬ ಅಂತಂದರೆ ತುಂಬಾ ಒಳ್ಳೆಯ ರಿಸಲ್ಟ್ ನಮಗೆ ಸಿಗುತ್ತೆ. ಇದು ನೆಕ್ಸ್ಟ್ ಬಂದು ಈ ಕಡಲೆಕಾಯಿ ಬರುತ್ತಲ್ಲ, ಸುಲಿದು ತಿಂತೀವಲ್ಲ, ಆ ಒಂದು ಕಡಲೆಕಾಯಿಯ ಸಿಪ್ಪೆಯಿಂದ ರೆಡಿಯಾಗಿರುವಂಥದ್ದು. ಇದು ಕೂಡ ನಾನು ಲಾಸ್ಟ್ ಮಂತ್ ಅಂತಂದರೆ ಡಿಸೆಂಬರ್ 20ನೇ ತಾರೀಕಿಂದೇ ನಾನು ಇದನ್ನು ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಇದು ಬಂದು ಕಿತ್ತಳೆ ಹಣ್ಣಿನ ಸಿಪ್ಪೆ, ಈ ಹಸಿರು ಬಣ್ಣದ ಕಿತ್ತಳೆ ಸಿಪ್ಪೆ ಬರುತ್ತಲ್ಲ, ಆ ಒಂದು ಹಣ್ಣಿನ ಸಿಪ್ಪೆಯಿಂದ ಮಾಡಿರುವಂಥದ್ದು. ಇದು ಕೂಡ ಡಿಸೆಂಬರ್ ಮಂತ್ನಲ್ಲಿ ಮಾಡೋದಕ್ಕೆ ರೆಡಿ ಮಾಡಿದ್ದೀನಿ. ಆಲ್ರೆಡಿ ಇದು ಕೆಳಗಡೆ ಬಂದು ಸೆಟಲ್ ಆಗಿದೆ, ನೋಡ್ತಾ ಇರ್ಬೋದು. ಆದರೆ ಇದು ಇನ್ನೂ ರೆಡಿ ಆಗಿಲ್ಲ. ಇನ್ನೊಂದೇನು ಅಂತಂದರೆ, ಈ bio-enzyme ರೆಡಿ ಮಾಡಬೇಕಾದ್ರೆ ನಾವು ಸ್ಟಾರ್ಟಿಂಗಲ್ಲಿ ಏನಾಗುತ್ತೆ ಅಂತಂದರೆ ಇದು ಗ್ಯಾಸನ್ನು ಉತ್ಪತ್ತಿ ಮಾಡುತ್ತೆ, ಇದರಲ್ಲಿ ರೆಡಿ ಆಗುತ್ತೆ. ಇದರಿಂದ ಈ ಬಾಟಲ್ಸ್ ಏನಾಗುತ್ತೆ ಅಂತಂದರೆ ಸ್ವಲ್ಪ ಉಬ್ಕೊಂಡ್ಬಿಡುತ್ತೆ. ನೋಡಿ, ಇದು ಗುಲಾಬಿಯ ಎಸಳು ಏನಿರುತ್ತಲ್ಲ, ಗುಲಾಬಿ ಹೂವಿನ ಪೆಟಲ್ಸ್, ಅದರಿಂದ ರೆಡಿ ಮಾಡಿರುವಂಥ bio-enzyme. ಇನ್ನೂ ಸುಮಾರು ಬಯೋ ಎಂಜೈಮ್ಸನ್ನು ನಾವು ರೆಡಿ ಮಾಡ್ಕೊಳ್ಬೋದು. ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಇನ್ನೂ ನಿಮಗೆ ಹಲವು ರೀತಿಯ ಬಯೋ ಎಂಜೈಮ್ಸನ್ನು ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈ ವಿಡಿಯೋನಲ್ಲಿ ಕೇವಲ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡಿ, ಇದು ನಿಂಬೆ ಹಣ್ಣಿನ ಸಿಪ್ಪೆಯಿಂದ ಮಾಡಿರುವಂಥ bio-enzyme. ಇದು ಕೂಡ ನಾವು ಗಿಡಗಳಿಗೆ ಆಸ್ ಅ ಪೆಸ್ಟಿಸೈಡ್ ಯೂಸ್ ಮಾಡ್ಬೋದು, ಮನೆಯಲ್ಲಿ ಕ್ಲೀನಿಂಗಿಗೆ ಕೂಡ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಇದು ಬಂದು ಮೆಂತೆ ಕಾಳಿನ bio-enzyme. ನಾವು ಕಾಳುಗಳಿಂದನೂ ಕೂಡ ಏನು ಮಾಡ್ಬೋದು, ಬಯೋ ಎಂಜೈಮ್ಸನ್ನು ರೆಡಿ ಮಾಡ್ಕೊಳ್ಬೋದು. ಇವುಗಳನ್ನು ಕೂಡ ನಾವು ವರ್ಷಾನುಗಟ್ಟಲೆ 2 ವರ್ಷ 3 ವರ್ಷ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈ ಒಂದು ಬಯೋ ಎಂಜೈಮ್ಸನ್ನು ರೆಡಿ ಮಾಡಬೇಕಾದ್ರೆ ನಾನು ಆವಾಗಲೇ ಹೇಳ್ತಾ ಇದ್ದೆ, ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಕೋಲ್ಡ್ ಡ್ರಿಂಕ್ಸ್ ಬಾಟಲ್ಸ್ ಹಾಗೂ ನೀರಿನ ಬಾಟಲ್ಗಳನ್ನು ಯೂಸ್ ಮಾಡ್ಕೊಳ್ಳಿ. ಇದರಲ್ಲಿ ಫರ್ಮೆಂಟೇಷನ್ ರೆಡಿ ಆದ ನಂತರ ಏನಾಗುತ್ತೆ ಅಂತಂದರೆ ಗ್ಯಾಸ್ ಉತ್ಪತ್ತಿ ಆಗುತ್ತೆ. ನಾವು ಇದನ್ನು ಈ ಒಂದು ಪ್ರೊಸೀಜರ್ ಶುರು ಮಾಡಿದ ನಂತರ ಏನಾಗುತ್ತೆ, ಆ ಗ್ಯಾಸ್ ನಾವು 2 ದಿನಕ್ಕೊಮ್ಮೆ, ಸ್ಟಾರ್ಟಿಂಗಲ್ಲಿ ನಾವು ಡೈಲಿ ಅದರ ಗ್ಯಾಸನ್ನು ರಿಮೂವ್ ಮಾಡಬೇಕು. ಸ್ವಲ್ಪ ಇದು ಡಿಕಂಪೋಸಿಷನ್ ಶುರು ಆದ ನಂತರ ನಾವೇನು ಮಾಡ್ಬೋದು, 2 ದಿನಕ್ಕೊಮ್ಮೆ ಇದರ ಗ್ಯಾಸನ್ನು ರಿಲೀಸ್ ಮಾಡ್ಕೊಳ್ಬೇಕು. ನಾನು ನೋಡಿ ಇಲ್ಲಿ ಒಂದು ಕಿತ್ತಳೆ, ಈ ಆರೆಂಜ್ ಏನು ಬರುತ್ತಲ್ಲ ಅದರ ಒಂದು ಸಿಪ್ಪೆಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಇದರ ಒಂದು ಎಂಜೈಮನ್ನು ರೆಡಿ ಮಾಡೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, 3 ಪಾರ್ಟಲ್ಲಿ ನಮಗೆ ಯಾವುದಾದ್ರೂ ಒಂದು ಹಣ್ಣಿನ ಸಿಪ್ಪೆಯನ್ನು ತಗೊಳ್ಬೇಕು. ಅದರ ಒಂದು ಪಾರ್ಟ್ ಅಂತಂದರೆ ಅದೇ ಒಂದು ಅಳತೆ ಒಂದು ಭಾಗದಷ್ಟು ನಾವಿಲ್ಲಿ ಹಳೆಯ ಬೆಲ್ಲವನ್ನು, ಸಾಧ್ಯವಾದಷ್ಟು ಹಳೆಯ ಬೆಲ್ಲವನ್ನು ತಗೊಳ್ಳಿ. ನೋಡಿ, ಈ ಸಿಪ್ಪೆ 3 ಭಾಗ ಇದೆ. ಇದೇ ಒಂದು ಅಳತೆಯಲ್ಲಿ ನಾನು ಹಳೆಯ ಬೆಲ್ಲವನ್ನು ತಗೊಳ್ತೀನಿ. ನಿಮ್ಮ ಹತ್ರ ಹೊಸದಿದ್ರೂ ನಡೆಯುತ್ತೆ, ಫ್ರೆಶ್ ಇದ್ದರೂ ನಡೆಯುತ್ತೆ. ಆದರೆ ಸಾಧ್ಯವಾದಷ್ಟು ಈ ಕಪ್ಪಾಗಿರುತ್ತಲ್ಲ, ಮನೆಯಲ್ಲಿ ನಾವು ಎಸೆಯೋದಕ್ಕೆ ಇಟ್ಟಿರ್ತೀವಲ್ಲ, ಆ ಒಂದು ಬೆಲ್ಲ ತುಂಬ ಒಳ್ಳೆಯದು. ಇದರ ಒಂದು ಭಾಗವನ್ನು ನಾವಿಲ್ಲಿ ಹಾಕಬೇಕು. 10:3:1 ಅಂತಂದರೆ 10 ಭಾಗ ನೀರು, 1 ಭಾಗ, ಸಾರಿ, 10 ಭಾಗ ನೀರು, 3 ಭಾಗ ಒಂದು ಸಿಪ್ಪೆ ಹಾಗೂ 1 ಭಾಗ ಬೆಲ್ಲ. ಈ ರೀತಿ ನಾವು ಒಂದು ಅಳತೆಯನ್ನು ತಗೊಳ್ಬೇಕು. ನಾನಿಲ್ಲಿ ಒಂದು ಕೋಲ್ಡ್ ಡ್ರಿಂಕ್ ಬಾಟಲನ್ನು ತೊಗೊಂಡ್ಬಿಟ್ಟು ಇದರಲ್ಲಿ ಈ ಎಲ್ಲ ಒಂದು ಸಿಪ್ಪೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಸಿಪ್ಪೆಯನ್ನು ಹಾಕ್ಕೊಂಡು ಬೆಲ್ಲ ಹಾಗೂ ನೀರನ್ನು ಹಾಕಿದ ನಂತರ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ಡೇ ಮಾರ್ನಿಂಗ್ ನೀವು ಯಾವಾಗಾದರೂ ಇದರ ಗ್ಯಾಸನ್ನು ರಿಲೀಸ್ ಮಾಡಬೇಕಾದ್ರೆ ಶೇಕ್ ಮಾಡಬೇಡಿ. ಅದು ನಿಮ್ಮ ಕಣ್ಣಿಗೆ ಕಾಣೋ ಹಾಗೆ, ನಿಮ್ಮ ಕಣ್ಣಿಗೆ ಬೀಳೋ ಹಾಗೆ ಆ ಒಂದು ಬಾಟಲನ್ನು ಇಟ್ಕೊಳ್ಳಿ. ಯಾಕಂತಂದರೆ ಇದನ್ನು ನೀವು ಗ್ಯಾಸ್ ರಿಲೀಸ್ ಮಾಡದೆ ಹಾಗೆ ಬಿಟ್ರಿ ಅಂತಂದರೆ ಈ ಗ್ಯಾಸ್ ತುಂಬ ತುಂಬ್ಕೊಂಡ್ಬಿಟ್ಟು ಕೆಲವೊಮ್ಮೆ ಬಾಟಲ್ಸ್ ಕೂಡ ಒಡೆದು ಹೋಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಡೈಲಿ ನೀವು ಅದ್ರ ಮೇಲೆ ಕಣ್ಣು ಹಾಸಬೇಕು, ಆ ರೀತಿ ಜಾಗದಲ್ಲಿ ಇಟ್ಕೊಳ್ಳಿ. ಆದರೆ ಇದನ್ನು ಬಿಸಿಲಿನಲ್ಲಿ ಇಡಬೇಡಿ, ಸಾಧ್ಯವಾದಷ್ಟು ನೆರಳಲ್ಲಿ ಇಟ್ಕೊಂಡು ರೆಡಿ ಮಾಡೋದು ತುಂಬ ಉತ್ತಮ. ನೋಡಿ, ಈ ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಹಾಕಿದ ನಂತರ ನಾನಿಲ್ಲಿ ಬೆಲ್ಲವನ್ನು ಹಾಕೊಳ್ತಾ ಇದ್ದೀನಿ. ನೀವು ಎಲ್ಲ ರೀತಿಯ ಹಣ್ಣಿನ ಹಾಗೂ ತರಕಾರಿ ಸಿಪ್ಪೆಯಿಂದ ಈ ಒಂದು ಬಯೋ ಎಂಜೈಮ್ಸ್ಗಳನ್ನು ರೆಡಿ ಮಾಡ್ಕೊಳ್ಬೋದು. ಎಲ್ಲ ಒಂದು ಮಿಕ್ಸ್ ಬಯೋ ಎಂಜೈಮನ್ನು ಸಾಧ್ಯವಾದಷ್ಟು ರೆಡಿ ಮಾಡ್ಕೊಳ್ಳೋದನ್ನು ಅವಾಯ್ಡ್ ಮಾಡಿ. ಯಾಕಂತಂದರೆ ಸೆಪ್ರೇಟಾಗಿ ಮಾಡೋದು ತುಂಬ ಒಳ್ಳೆಯದು. ನಮ್ಗೆ ಯಾವಾಗ ಯಾವುದರ ಅವಶ್ಯಕತೆ ಇರುತ್ತೋ ಅದನ್ನು ನಾವು ಗಿಡಗಳಿಗೆ ಹಾಕೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನಿಮ್ಗೆ ಬೇಕಾದರೆ 2-3 ಸಿಪ್ಪೆಯನ್ನು ಕೂಡಿ ನೀವು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು bio-enzyme ರೆಡಿ ಮಾಡ್ಕೊಳ್ಬೋದು. ಆದರೆ ಸಾಧ್ಯವಾದಷ್ಟು ಸೆಪ್ರೇಟಾಗಿ ಮಾಡುವುದು ತುಂಬ ಉತ್ತಮ. ಇನ್ನೂ ಹಲವು ಎಂಜೈಮ್ಸ್ಗಳನ್ನು ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಒಂದೇ ವಿಡಿಯೋನಲ್ಲಿ ತಿಳಿಸ್ಕೊಡೋದು ತುಂಬ ಉದ್ದವಾದಂಥ ಒಂದು ವಿಡಿಯೋ ಆಗುತ್ತೆ, ನಿಮಗೂ ಕೂಡ ನೋಡೋದಕ್ಕೂ ಬೋರ್ ಅನ್ನಿಸ್ಬೋದು. ಹಾಗಾಗಿ ಇದರ ಒಂದು ನೆಕ್ಸ್ಟ್ ಪಾರ್ಟನ್ನು ನಾನು ಮುಂದಿನ ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇದರಲ್ಲಿ ಕಿತ್ತಳೆ ಹಣ್ಣಿನ ಸಿಪ್ಪೆ 3 ಭಾಗ, 1 ಭಾಗ ಬೆಲ್ಲವನ್ನು ಹಾಕಿದ ನಂತರ ನಾನಿಲ್ಲಿ ನೀರನ್ನು ಹಾಕ್ತಾಯಿದ್ದೀನಿ. ಆ ಒಂದು ಬಾಟಲ್ ಅಳತೆಯನ್ನು ನೋಡ್ಕೊಂಡ್ಬಿಟ್ಟು ನೀವು ನೀರನ್ನು ಹಾಕಬೇಕು. ಮೇಲೆ 1ರಿಂದ 2 ಇಂಚಿನಷ್ಟು ನೀವು ಇಲ್ಲಿ ಸ್ಪೇಸನ್ನು, ಜಾಗವನ್ನು ಬಿಡಬೇಕು. ಯಾಕಂತಂದರೆ ಈ ಒಂದು ಫರ್ಮೆಂಟೇಷನ್ ರೆಡಿ ಆದ ನಂತರ ಅಲ್ಲಿ ಏನಾಗುತ್ತೆ ಅಂತಂದರೆ ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಆವಾಗ ಆ ಗ್ಯಾಸ್ ಹೊರಗಡೆ ಹೋಗೋದಕ್ಕೆ ನಮಗೆ ಜಾಗ ಬೇಕಲ್ವ, ಹಾಗಾಗಿ ನಾವೇನು ಮಾಡಬೇಕು, ಇಲ್ಲಿ ಸ್ವಲ್ಪ ಸ್ಪೇಸನ್ನು ಬಿಟ್ಕೊಂಡು ಮೇಲಿನ ಭಾಗವನ್ನು ಖಾಲಿ ಇಟ್ಟು ನೀರನ್ನು ತುಂಬಿಕೊಳ್ಬೇಕು. ನಾನು ಹೇಳಿದ್ದೆ, ಗ್ಯಾಸ್ ರಿಲೀಸ್ ಮಾಡಬೇಕಾದ್ರೆ ಯಾವುದೇ ರೀತಿ ಬಾಟಲನ್ನು ಶೇಕ್ ಮಾಡಬೇಡಿ. ಅದು ಹೇಗಿದೆಯೋ ಅದೇ ರೀತಿ ಆ್ಯಸ್ it is ಸ್ವಲ್ಪ ಮಾತ್ರ ಅದರ ಮುಚ್ಚಳವನ್ನು ನೀವು ತೆಗಿಬೇಕು. ಕಂಪ್ಲೀಟಾಗಿ ತೆಗೆಯೋ ಹಾಗಿಲ್ಲ. ಸ್ವಲ್ಪ ಸ್ವಲ್ಪ ಅದರ ಮುಚ್ಚಳವನ್ನು ಸಡಿಲ ಮಾಡೋದ್ರಿಂದ ಅದರ ಗ್ಯಾಸ್ ರಿಲೀಸ್ ಆಗುತ್ತೆ. ಮತ್ತೆ ತಕ್ಷಣ ನೀವೇನು ಮಾಡಬೇಕು, ಅದರ ಒಂದು ಮುಚ್ಚಳವನ್ನು ಚೆನ್ನಾಗಿ ಟೈಟಾಗಿ ಮುಚ್ಚಿ ಏನು ಮಾಡಬೇಕು, ಮತ್ತೆ ಅದು ನೀವು ಎಲ್ಲಿ ಇಡ್ತೀರಲ್ಲ ಆ ಒಂದು ಜಾಗದಲ್ಲಿ ಈ ಒಂದು ಎಂಜೈಮ್ಸನ್ನು ನೀವು ಇಟ್ಕೊಳ್ಬೋದು. ಮತ್ತೊಂದೇನು ಅಂತಂದರೆ ಇದರ ಮೇಲೆ ಡೇಟನ್ನು ಬರೆಯೋದನ್ನು ಮಾತ್ರ ಮರಿಬೇಡಿ. ಯಾಕಂತಂದರೆ ಯಾವ ಒಂದು ದಿನಾಂಕದ ದಿನ ನೀವು ಇದನ್ನು ಮಾಡಿದ್ದೀರಾ ಆ ಡೇಟ್ ಹಿಡ್ಕೊಂಡು 3 ತಿಂಗಳಿಗೆ ಸರಿಯಾಗಿ ಇದು ರೆಡಿ ಆಗುತ್ತೆ. ಈಗ ಈ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಇವತ್ತು ಜನವರಿ 24ನೇ ತಾರೀಕಿಗೆ ನೀವು ಇವತ್ತು ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಇವತ್ತಿನಿಂದ ಫೆಬ್ರವರಿ, ಮಾರ್ಚ್, ಏಪ್ರಿಲ್ 24ನೇ ತಾರೀಕಿಗೆ ಈ ಒಂದು ಎನ್ಸೈಮ್ ಕರೆಕ್ಟಾಗಿ ರೆಡಿ ಆಗುತ್ತೆ. ಸೊ ನೀವು 25ನೇ ತಾರೀಕಿನಿಂದ ನೀವೇನು ಮಾಡ್ಬೋದು, ಈ ಎನ್ಸೈಮ್ಸನ್ನು ಯೂಸ್ ಮಾಡ್ಕೊಳ್ಬೋದು. ಇದನ್ನು ಯಾವ ರೀತಿ ಯೂಸ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಇದರ ನೆಕ್ಸ್ಟ್ ಪಾರ್ಟಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು, ಯಾವ ಒಂದು ಗಿಡಗಳಿಗೆ ಹಾಕಬೇಕು, ಯಾವ ಒಂದು ಪರಿಸ್ಥಿತಿಯಲ್ಲಿ ಗಿಡಗಳಿಗೆ ಯೂಸ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ತಿಳಿಸುವಂಥ ಪ್ರಯತ್ನವನ್ನು ಖಂಡಿತ ಮಾಡ್ತೀನಿ.
ಅಲ್ಲಿವರೆಗೂ ಈ ಒಂದು ನಿಮ್ಮ ಹತ್ರ ಯಾವುದಾದ್ರೂ ವಸ್ತುಗಳಿದ್ದರೆ ಇದೇ ಒಂದು ಅಳತೆಯಲ್ಲಿ ಬಯೋ ಎಂಜೈಮ್ಸನ್ನು ಇವತ್ತೇ ರೆಡಿ ಮಾಡೋದಕ್ಕೆ ಶುರು ಮಾಡಿ. ಯಾಕಂತಂದರೆ ನಮಗೆ ಯಾವಾಗ ಯಾವ ಒಂದು ವಸ್ತುವಿನ ಅವಶ್ಯಕತೆ ಉಂಟಾಗುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ಅಷ್ಟೇ ಅಲ್ಲ, ಇವೆಲ್ಲ ಬಯೋ ಎಂಜೈಮ್ಸ್ ಆರ್ಗ್ಯಾನಿಕ್ ಆಗಿ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದ್ರಿಂದ ಜೀರೋ ಬಜೆಟಲ್ಲಿ ಕಡಿಮೆ ಖರ್ಚಿನಲ್ಲಿ ನಾವು ಒಳ್ಳೆಯ ಆರ್ಗ್ಯಾನಿಕ್ ಹಾಗೂ ಇನ್ಸೆಕ್ಟಿಸೈಡ್ ಮತ್ತು ಫರ್ಟಿಲೈಸರ್ಸನ್ನು ರೆಡಿ ಮಾಡ್ಕೊಳ್ಳೋದು ತುಂಬಾ ಸುಲಭವಾದಂಥ ವಿಧಾನ ಅಂತ ನನ್ನ ಅನಿಸಿಕೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದರ ನೆಕ್ಸ್ಟ್ ಪಾರ್ಟ್ ನಾನು ಏನು ಮಾಡ್ತೀನಿ ಮುಂದಿನ ವಿಡಿಯೋನಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ take care, bye, happy gardening.